BJP ಅವರು ಕರಡಿ ಸಂಗಣ್ಣ ಅವ್ರಿಗೆ ಅವಕಾಶ ಕೊಟ್ಟಿದ್ರೆ, ಅಂದ್ರೆ ಟಿಕೆಟ್ ಕೊಟ್ಟಿದ್ರೆ ಅವರು ಖಂಡಿತವಾಗ್ಲೂ ಕೂಡ ಗೆಲ್ತಾ ಇದ್ರು. BJP ನಾಯಕರಿಗೆ ವಿನಾಶಕಾಲೇ ವಿಪರೀತ ಬುದ್ಧಿ ಇದೆ ಅಂತ ಕೊಪ್ಪಳದಲ್ಲಿ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಹೇಳಿಕೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಬಂದ್ರು BJP ವಿನಾಶದ ಅಂಚಿನಲ್ಲಿದೆ ಅಂತ ಕೊಪ್ಪಳದಲ್ಲಿ ಸಂಸದ ಕರಡಿ ಸಂಗಣ್ಣ ಮನೆಗೆ ಭೇಟಿ ನೀಡಿದ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಹೇಳಿಕೆ ಕೊಟ್ಟರು. ಭೇಟಿಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಿಸಿಎಂ ಲಕ್ಷ್ಮಣ್ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಹೇಳಿಕೆ ಕೊಟ್ಟರು. ಅಂದ್ರೆ ಆ ಕರಡಿ ಸಂಗಣ್ಣ ಅವರಿಗೆ ಅವಕಾಶ ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಕೂಡ ಅವ್ರು ಗೆದ್ದೇ ಗೆಲ್ತಾ ಇದ್ರು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಕ್ಷೇತ್ರದ ಸೇವೆಯನ್ನು ಮಾಡುವಂಥ ಒಂದು ಸೌಭಾಗ್ಯ ಅವರಿಗೆ ಸಿಕ್ಕಿತ್ತು. ಯಾವತ್ತೂ ಅವರನ್ನು ನಾನು ಕರೆದಾಗ ಒಂದೇ ಮಾತಿಗೆ, ನಮ್ಮ ಮಾತಿಗೆ ಒಂದು ಮನ್ನಣೆಯನ್ನು ಕೊಟ್ಟು ನಮ್ಮ ಜೊತೆಗೆ ಬಂದು ನಮ್ಮ ಜೊತೆಗೆ ಸೇರಿಕೊಂಡು ಪಕ್ಷವನ್ನು ಬಲಾಢ್ಯ ಮಾಡೋದರಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿದ್ದಾರೆ. ಆ ಒಂದು ಸ್ನೇಹಪರವಾಗಿರ್ತಕ್ಕಂಥ ಚರ್ಚೆಯಲ್ಲಿ ನಾವು ಇವತ್ತು ಭಾಗವಹಿಸಿದ್ವಿ. ಪಾರ್ಟಿಗೆ ಬರಬೇಕು ಅಂತ ಹೇಳಿ ಇನ್ನೂವರೆಗೆ ನಾನು ಅವ್ರಿಗೂ ಕೇಳಿಲ್ಲ, ಅವ್ರು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಸಮಯ ಇದೆ, ಅವರು ಆಲೋಚನೆ ಮಾಡ್ತಾರೆ. ಅವ್ರ ರಾಜಕೀಯ ಒಂದು ಅವರು ಕೂಡ ತಮ್ಮ ನೆಲೆಯನ್ನು ಹುಡ್ಕೋಬೇಕಾಗತ್ತೆ. ಅಲ್ಲೇ ಇದ್ಕೊಂಡು ಅವರ ರಾಜಕೀಯ ನೆಲೆ ಹುಡ್ಕೋಬೇಕು ಅಥವಾ ಬೇರೆ ಕಡೆ ಹೋಗಿ ಅವರ ನೆಲೆಯನ್ನು ಹುಡ್ಕೋಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು ಅವರು ಮತ್ತು ಅವ್ರ ಕುಟುಂಬದ ಸದಸ್ಯರು. ನಾನು ಅವ್ರಿಗೆ ಬರಬೇಕು ಅಂಥೇಳಿ ನಾನು ಇವತ್ತೇನು ಆಹ್ವಾನನೂ ಕೊಟ್ಟಿಲ್ಲ. ಬಟ್ ಕುಶಲೋಪಾರಿಯಾಗಿ ಇವತ್ತು ಮಾತಾಡಿದ್ವಿ. ಸಮಯ ಇದೆ ಇನ್ನು, ಮುಂದಿನ ದಿನಮಾನದಲ್ಲಿ ಕಾಲ ಏನು ತೀರ್ಮಾನ ಮಾಡ್ತಾರೆ
ನೀವು ಸರ್ ಸರ್ ನೀವು ಒಬ್ಬ ಆಪ್ತರಾಗಿ ಏನ್ ಸಜೆಸ್ಟ್ ಮಾಡ್ತೀರಾ ಈ ಸಂದರ್ಭದಲ್ಲಿ ಅವರಿಗೆ?
ಬೆಂಗಳೂರಲ್ಲಿ ಮೀಟಿಂಗ್ ಆಗಿತ್ತಲ್ಲ ಸರ್, ಬೆಂಗಳೂರಲ್ಲಿ ಮೀಟಿಂಗ್ ಆಗಿತ್ತು ಅಲ್ಲ ಸರ್, ಬೆಂಗಳೂರಲ್ಲಿ ಸಿ ಎಂ ಅವರು ಡಿ ಕೆ ಶಿವಕುಮಾರ್ ಅವರು ಮೀಟಿಂಗ್ ಮಾಡಿದ್ರು, ಚರ್ಚೆ ಆಗಿದೆ.
ಅವ್ರಿಗೆ ಏನಾದ್ರು BJP ಅವಕಾಶಗಳಿದಾವ ಅಂತೀರಾ ಸರ್? ಏನು
ಒಬ್ಬ ಹಿರಿಯ ಸೋದರನಾಗಿ ನೀವೇನು ಅದನ್ನು ಸಜೆಷನ್ ಕೊಡ್ತೀರಿ?
ನೋಡಿ. ಹಿರಿಯ ಸೋದರ ಅಲ್ಲ, ಕಿರಿಯ ಸೋದರ.
ಕಿರಿಯ ಅಲ್ಲ, ಕಿರಿಯ ಸೋದರ, ಹಿರಿಯ ಸೋದರನಿಗೆ.
ಮೇಲಿಲ್ಲ.
ಅವರಿಗೊಂದು ಒಳ್ಳೆ ಭವಿಷ್ಯ ಸಿಗಬೇಕು ಅಂತಕ್ಕಂಥ ನನ್ನ ಅಪೇಕ್ಷೆ.
ಎಲ್ಲಿ ಸರ್?
ಎಲ್ಲಿ ಎಲ್ಲಿ ಸರ್ ಈಗ ಅವರು?
ಯಾವ BJP ಅಲ್ಲ, Congress.
ನೋಡೋಣ, ಕಾಲ ಇನ್ನೂ ಮಿಂಚಿಲ್ಲ, ಕಾಲ ಇನ್ನೂ ನಮ್ಮ ಮುಂದಿದೆ, ಸಮಯ ಇದೆ. ಆ ಸಮಯಕ್ಕೆ ಅನುಸಾರವಾಗಿ
ಅಲ್ಲ, ನೀವು ಅವ್ರನ್ನ ಆಹ್ವಾನ ಮಾಡಿಲ್ಲ ಸರ್ Congress ಪಕ್ಷಕ್ಕೆ ಏನು ಅವ್ರಂಗ್ ಬರ್ರಿ ಅಂತ ಕರೆದಿಲ್ಲ?
ಅಲ್ಲ ಸರ್, ಈಗಾಗಲೇ Congress ಗೆ
ಅವರು ಅವರು ಅವ್ರ ಜೊತೆಗೆ ಇಟ್ಟುವರೆಗೆ ನಾನು ಮಾತಾಡಿದಾಗ ಬರಲೇಬೇಕು ಅಂತ ನಾನು ಕೇಳಿಲ್ಲ. ಅವ್ರ ನಾಡಿ ಮಿಡಿತ, ಅವ್ರ ಆಲೋಚನೆಗಳನ್ನು ಸ್ಟಡಿ ಮಾಡಿದ್ದೀನಿ. ನೋಡೋಣ.
ಸಿದ್ದರಾಮಯ್ಯ
ನಾನು ಡೈರೆಕ್ಟ್ ಬಂದು ಎಲ್ಲೇ ಗೆಸ್ಟ್ ಹೌಸ್ಗೆ ಹೋಗಲಿಲ್ಲ, ಎಲ್ಲಿ ಹೋಗಲಿಲ್ಲ. ಸಂಗಣ್ಣವ್ರು ಇಲ್ಲಿ ಬಂದಿದ್ದಾರೆ. ಫಸ್ಟ್ ನನ್ನ ಹಳೆಯ ಸ್ನೇಹಿತನಿಗೆ ಭೇಟಿಯಾಗಿ ಟೀ ಕುಡ್ಕೊಂಡು ಇನ್ಮೇಲೆ ಕೀ ವೋಟರ್ಸ್ ಜೊತೆಗೆ ಸಮಾಲೋಚನೆ ಮಾಡಿಕೊಂಡು ಬೇರೆ ಬೇರೆ ಚಟುವಟಿಕೆ, ರಾಜಕಾರಣದ ಮೇಲೆ ನಾವು ಚಟುವಟಿಕೆಗಳನ್ನು ಮಾಡಬೇಕಾಗತ್ತೆ. ಈ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೇಳಿ ನಾವು ಗುರಿ ಇಟ್ಕೊಂಡಿರ್ತಕ್ಕಂಥದ್ದು. ಆ ಗುರಿಯನ್ನು ಮುಟ್ಲಿಕ್ಕೆ ನಾವು ಏನೇನು ಯಾರ್ಯಾರನ್ನು ಸಂಪರ್ಕ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ.
Congress ಗೆ ಬರ್ತಾರಂತ ಅನ್ಸುತ್ತಾ ಸರ್ ನಿಮ್ಗೆ?
ಸರ್ ಸರ್ ಈಗ ರಾಜಶೇಖರ್ ಹಿಟ್ನಾಳ್ ಅವ್ರೆ ಸರ್, ರಾಜಶೇಖರ್ ಹಿಟ್ನಾಳ್ ಅವರೇ ಸ್ವಾಗತಿಸಿದ್ದೀವಿ ಅಂತ ಹೇಳ್ಯಾರ.
Congress ಗೆ ಬರ್ತಾರಂತ ಅನ್ಸುತ್ತಾ ಸರ್?
ಅವ್ರು ಇನ್ನೂ ತಮ್ಮ ಕುಟುಂಬದ ಜೊತೆಗೆ ಚರ್ಚೆ ಮಾಡ್ತಾರೆ. ಅವರು ದಿನಮಾನಗಳಲ್ಲಿ ಏನು ಆಗ್ಬೋದು ಏನಿಲ್ಲ ಅಂತಕ್ಕಂಥ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡುವಂಥದ್ದು ಅವ್ರಿಗಿದೆ.
ಅಲ್ಲ ಸರ್, ಸಚಿವ ತಂಗಡಿಗೆ ಅವ್ರ ಸದ್ಯ ಸಂಪರ್ಕದಲ್ಲಿ ಇದ್ದಾರೆ ಅಂತಂದೇಳಿ ಇವತ್ತು ಬೆಳಗ್ಗೆ
ಸರ್, ಈಗಾಗಲೇ
ಬಯ್ಯಾಪುರ್ ಅವರು
ನಾವು
ಜಿಲ್ಲಾಧ್ಯಕ್ಷರು, Congress ಜಿಲ್ಲಾಧ್ಯಕ್ಷರು. ಅಂಗಡಿ ಅವ್ರು ಈಗಾಗಲೇ ಅಂಗಡಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ, ಬರ್ತಾರೆ.
ಡಿ ಕೆ she ಅವ್ರ ಜೊತೆಗೆ ಆಗ್ಲೇ ಮಾತಾಡಿದ್ದಾರೆ.
ಬಂಗಾರ ಬಂಗಾರ ಯಾವನ ಅಂಗಡಿಯಲ್ಲಿ ಇದ್ರೂ ಕೂಡ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ.
ಸ್ವಾಗತಿಸುತ್ತೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.